ನಮಸ್ಕಾರ ಸ್ನೇಹಿತರೆ, ನಾನು ವೆಂಕಟೇಶ್ ಅಂತ. ನಾನಿವತ್ತು ತಿಳಿಸ್ಕೊಡ್ತಿರೋ ಜಾಬ್ ಬಂದು zepto ಕಂಪ್ನಿಲಿ ಜಾಬ್ಗೆ ಹೈರ್ ಮಾಡ್ಕೊತಾ ಇದ್ದಾರೆ. ಸೊ ಯಾವ ಒಂದು ಜಾಬು ಮತ್ತು ಸ್ಯಾಲ್ರಿ ಎಷ್ಟು ಕೊಡ್ತಾರೆ, ಲೊಕೇಶನಲ್ಲಿ, ಇದ್ರ ಬಗ್ಗೆ ಎಲ್ಲ ಈ ಒಂದು ವಿಡಿಯೋದಲ್ಲಿ ಡಿಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಈ ಒಂದು ವಿಡಿಯೋನ ಆದಷ್ಟು ತುಂಬಾ ಜನ ಜಾಬ್ಗಾಗಿ ಹುಡುಕ್ತಾ ಇರ್ತಾರೆ. ಸೊ ಆ ಥರ ಯಾರ್ಯಾರೆಲ್ಲ ಜಾಬ್ಗಾಗಿ ಹುಡುಕ್ತಾ ಇದ್ದಾರೆ, ಸೊ ಅಂಥವ್ರಿಗೆ ದಯವಿಟ್ಟು ಶೇರ್ ಮಾಡಿ. ವಾಟ್ಸಪ್ಪಲ್ಲಿ ಆಗಿರ್ಬೋದು, ಇಲ್ಲ ನಿಮ್ಮ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಾಗಿರ್ಬೋದು, ದಯವಿಟ್ಟು ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಾವು ಪ್ರತಿದಿನ ಫ್ರೀ ಜಾಬ್ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾನೆ ಇರ್ತೀವಿ. ಸೊ ನಿಮಗೆ ರೆಗ್ಯುಲರ್ ಆಗಿ ಅಪ್ಡೇಟ್ಗಳು ಸಿಗ್ತಾ ಇರಬೇಕು ಅಂದರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಸೊ ಏನು zepto ಕಂಪ್ನಿಲಿ ಯಾವ ಒಂದು ಜಾಬ್ಗೆ ಹೈಯರ್ ಮಾಡ್ಕೊತಾ ಇದ್ದಾರೆ ಅಂತ ನೋಡೋದಾದ್ರೆ, ಕೆಫೆ ಪಾರ್ಟ್ನರ್ ಈ ಒಂದು ಜಾಬ್ಗೆ ಹೈಯರ್ ಮಾಡ್ಕೊತಾ ಇದ್ದಾರೆ. ಸೊ ಕೆಫೆ ಪಾರ್ಟ್ನರ್ ಅಂದ್ರೆ ಏನಪ್ಪಾ ಅಂದ್ರೆ ರೆಡಿಮೇಡ್ ಫುಡ್ಗಳನ್ನ ನೀವು ಬಿಸಿ ಮಾಡ್ಕೊಡೋದಿರುತ್ತೆ. ಜೊತೆಗೆ ಆನ್ಲೈನ್ ಆರ್ಡರ್ಸ್ಗಳು ಬಂದಾಗ ಸೊ ಆ ಒಂದು ಫುಡ್ಗಳನ್ನ ನೀವು ಪ್ಯಾಕ್ ಮಾಡ್ಕೊಡೋದಿರುತ್ತೆ, ಅಂದ್ರೆ ಬಿಸಿ ಮಾಡಿ ಪ್ಯಾಕ್ ಮಾಡ್ಕೊಡೋದಿರುತ್ತೆ. ಸೊ ಅಂದ್ರೆ ರೆಡಿಮೇಡ್ ಫುಡ್ ಅಂದ್ರೆ ಏನಿಲ್ಲ, ಸೊ ದೋಸೆ ಆಗಿರ್ಬೋದು, ಇಲ್ಲ ಪಿಜ್ಜಾ ಆಗಿರ್ಬೋದು, ಈ ರೀತಿ ಸ್ಯಾಂಡ್ವಿಚ್ ಆಗಿರ್ಬೋದು. ಸೊ ಈ ರೀತಿ ನಿಮಗೆ ಗೊತ್ತಿರುತ್ತೆ ಫುಡ್ಗಳೆಲ್ಲ ಇರುತ್ತೆ ಅಲ್ವಾ. ಸೊ ರೆಡಿಮೇಡ್ ಫುಡ್ಗಳನ್ನು ನೀವು ಬಿಸಿ ಮಾಡಿ ಕೊಡೋ ಅಂಥದ್ದು. ಸೊ ಇದು ಈ ಒಂದು ಕೆಫೆ ಪಾರ್ಟ್ನರಲ್ಲಿ ಕೆಲಸ ಅನ್ನೋದು ಇರುತ್ತೆ ಅಂತ ಹೇಳ್ಬೋದು. ಇನ್ನು ಈ ಒಂದು ಜಾಬ್ಗೆ ನೀವು ಜಾಯಿನ್ ಆಗಬೇಕು ಅಂದರೆ ಏಜ್ ಲಿಮಿಟ್ ಬಂದು 19 ವರ್ಷದಿಂದ 30 ವರ್ಷದವರೆಗೂ ಇರೋರು ಈ ಒಂದು ಜಾಬ್ಗೆ ಅಪ್ಲೈ ಮಾಡ್ಬೋದು. ಸೊ ಇನ್ನು ನೆಕ್ಸ್ಟ್ ಈ ಒಂದು ಜಾಬಲ್ಲಿ ಸ್ಯಾಲ್ರಿ ಹೆಂಗಪ್ಪ ಕೊಡ್ತಾರೆ ಅಂತ ನೀವು ಕೇಳ್ಬೋದು. ಸ್ಯಾಲ್ರಿ ಬಂದು ನಿಮಗೆ 18,000 ರೂಪಾಯಿ ಸ್ಯಾಲ್ರಿ ಕೊಡ್ತಾರೆ. ಜೊತೆಗೆ PF ESI ಕೂಡ ಇರುತ್ತೆ. ಅದ್ರ ಜೊತೆಗೆ ಇನ್ಸೆಂಟಿವ್ಸ್ 4,000 ರೂಪಾಯಿ ಕೂಡ ಕೊಡ್ತಾ ಇದ್ದಾರೆ. ಸೊ ಇನ್ನು ಯಾವುದೇ ರೀತಿ ನಿಮಗೆ ಈ ಒಂದು ಜಾಬಲ್ಲಿ ರೂಮ್ ಕೊಡಲ್ಲ, ಮತ್ತೆ ಫುಡ್ಡು ಕೂಡ ಕೊಡೋದಿಲ್ಲ. ಸೊ ಇದನ್ನ ನೀವೇ ನೋಡ್ಕೊಬೇಕಾಗುತ್ತೆ. ಸೊ ಇನ್ನು ಜಾಬ್ ಲೊಕೇಶನ್ ಬಂದು ಬೆಂಗಳೂರು ಹತ್ರ ಬನಶಂಕರಿ ಒಂದು ಲೊಕೇಶನ್ ಅಲ್ಲಿ ಈ ಒಂದು ಜಾಬ್ಗೆ ಹೈರ್ ಮಾಡ್ಕೊತಾ ಇದ್ದಾರೆ. ಸೊ ಹೆಚ್ಚಿನ ಡೀಟೇಲ್ಸ್ಗಾಗಿ ಡಿಸ್ಕ್ರಿಪ್ಷನ್ ಅಲ್ಲಿ Contact number ಕೊಟ್ಟಿರ್ತೀನಿ, ಹೋಗಿ ಚೆಕ್ಔಟ್ ಮಾಡ್ಕೊಳ್ಳಿ. ಸೊ ನಾನು ಪ್ರತಿ ಬಾರಿ ಹೇಳೋದು ಒಂದೇ, ಸೊ ಜಾಬ್ ಫಿಲ್ ಆದಾಗ ನಾವು ಕಾಂಟ್ಯಾಕ್ಟ್ ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ರಿಮೂವ್ ಮಾಡಿರ್ತೀವಿ. ಜೊತೆಗೆ ನಾವು ಅಪ್ಡೇಟ್ ಕೂಡ ಮಾಡಿರ್ತೀವಿ ಡಿಸ್ಕ್ರಿಪ್ಷನಲ್ಲಿ. ದಯವಿಟ್ಟು ಆ ಡಿಸ್ಕ್ರಿಪ್ಷನ್ನ ಚೆಕ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ತುಂಬ ಜನ ಚೆಕ್ ಮಾಡಲ್ಲ, ಸೊ ಸುಮ್ಮನೆ ಬಾಯಿ ಬಂದಾಗ ಕಮೆಂಟ್ ಆಗ್ತಾ ಇರ್ತೀರ. ಸೊ ದಯವಿಟ್ಟು ಒಂದ್ಸಲ ಚೆಕ್ ಮಾಡಿ. ಸೊ ಜಾಬ್ ಫಿಲ್ ಆಯಿತು ಅಂದರೆ ನಾವು ಏನು ಮಾಡೋಕ್ಕಾಗಲ್ಲ, ಸೊ ರಿಮೂವ್ ಮಾಡಿರ್ತೀವಿ. ಹಾಗಾಗಿ ನಾನು ಹೇಳೋದು, ಪ್ರತಿ ಬಾರಿ ನಾವು ವೀಡಿಯೋಸ್ಗಳು ಹಾಕ್ಬೇಕಾ ನಿಮಗೆ ಕೂಡಲೇ ಅಪ್ಡೇಟ್ಗಳು ಸಿಗ್ತಾ ಇರುತ್ತೆ. ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಸೊ ಆಮೇಲೆ ನಾವು ನಂಬರ್ ರಿಮೂವ್ ಮಾಡಿದ್ಮೇಲೆ ನೀವು ವೀಡಿಯೋ ನೋಡಿ ಈ ಕೆಲಸ ಇಲ್ಲ ಅಂದರೆ ಸುಮ್ಮನೆ ಪಾಪ ನಿಮಗೂ ಬೇಜಾರು, ನಿಮ್ಮ ಟೈಮು ಕೂಡ ವೇಸ್ಟ್ ಆಗುತ್ತೆ ಅಂತ ಹೇಳ್ತೀನಿ. ಏನೋ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗಳಿಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.